ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗಿದ್ರಿ ಎಲ್ಲರೂ ಸ್ನೇಹಿತರು? ನನಗೆ ಸ್ವಲ್ಪ ಆರಾಮಾಗೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಸೋಮವಾರ ಇವತ್ತು ಅಮಾವಾಸ್ಯೆ, ಬೆನಕನ ಅಮಾವಾಸ್ಯೆ ಅಂತ ಕೂಡ ಕರಿತೀವಿ ನಾವು ಇದನ್ನ. ಯಾಕಪ್ಪ ಅಂದ್ರೆ ಮುಂದೆ ಇನ್ನೊಂದು 4-5 ದಿವ್ಸಕ್ಕೆ ಬೆನಕ ಬರ್ತಾನೆ ಎಲ್ಲರ ಮನೆಗೂ, ಅದಕ್ಕೋಸ್ಕರ ಬೆನಕ ಅಂದ್ರೆ ಗಣಪತಿ. ಸೊ ಬೆನಕನ ಅಮಾವಾಸ್ಯೆ ಇವತ್ತು. ಈಗ ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದ್ಬಿಟ್ಟು 10:45 ಆಯ್ತು ಈಗ. ಮಳೆ ಏನಿಲ್ಲ, ಖಡಕ್ಕಾಗಿ ಬಿಸಿಲು ಬಿದ್ದೈತಿ. ಸೊ ಆ ಬಿಸಿಲಿನ ಉಪಯೋಗ ನಾನು ಕೂಡ ತಗೊಳಕತ್ತೀನಿ. ಯಾಕಪ್ಪ ಅಂತ ನಿಮ್ಗೆ ಶೇರ್ ಮಾಡ್ತೀನಿ. ಹಾಗೇನೆ ಕಾವೇರಿ ಡ್ಯೂಟಿಗೆ ಹೋಗ್ಯಾಳು. ಸೊ ಆ್ಯಸ್ ಯೂಶ್ವಲ್ ಒಬ್ಬಾಕಿನಾದೇನಿ. ಕೆಲವೊಂದು ಕೆಲಸಗಳದಾವು, ಇನ್ನೇನು ಸ್ಟಾರ್ಟ್ ಮಾಡ್ಕೋಬೇಕು ನಾನು ಕೂಡ. ಗಣೇಶ ಚತುರ್ಥಿಯ ಸಲುವಾಗಿ ಕೆಲವೊಂದಿಷ್ಟು ಆರ್ಡರ್ಸ್ ಅದಾವು. ಅದಕ್ಕೋಸ್ಕರ ಮೊದಲಿಗೆ ಏನೈತಿಲ್ಲ, ನಮ್ದು ರುಟೀನ್ ಎಲ್ಲ ಮುಗಿಸಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಬಂದೆ ನಾನೀಗ. ನಂದು ಏನು ಆರ್ಡರ್ಸ್ ಇರ್ತಾವಲ್ಲ, ಆಲ್ಮೋಸ್ಟ್ ನಂದೆಲ್ಲ ರುಟೀನ್ ಮುಗಿಸಿನ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ, ಫ್ರೆಶ್ ಅಪ್ ಆಗೇನ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತೈತಿ. ಆ್ಯಸ್ ಯೂಶ್ವಲ್ ಇವತ್ತು ಕೂಡ ಸ್ನಾನ ಆಯ್ತು, ಎಲ್ಲ ಆಯಿತು. ಕಾವೇರಿ ಅಂತೂ ಎಲ್ಲ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಿ ಹೋಗಿದ್ಲು. ಸೊ ನಂತರ ನಾನು ಉಳಿದಂತೆ ಎಲ್ಲ ಮಾಡಿಕೊಂಡು ಟಿಫನ್ ಮಾಡ್ಕೊಂಡು ಆದ ನಂತರ ಉಳಿದ ಕೆಲಸ ಮಾಡಿಕೊಂಡು ಮತ್ತು ಕೆಲವೊಂದಿಷ್ಟು ತರಕಾರಿ ತಂದಿದ್ರೆ ಕಾಕಾ ನೀನು ಅದನ್ನೆಲ್ಲ ಸ್ವಚ್ಛ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ನಂತರ ಸ್ನಾನ ಮಾಡಿ ಈಗ ಬಂದೇನಿ. ಈಗೇನೈತಿ, ನಾನು ಆರ್ಡರ್ಸ್ ಏನದಾವಲ್ಲ ಅದನ್ನು ಸ್ಟಾರ್ಟ್ ಮಾಡ್ಕೊಳ್ಬೇಕು. ಇವತ್ತು ಮೇನ್ ಅಂದ್ರೆ ಕರ್ಚೆಕಾಯಿ ಮತ್ತು ಚಕ್ಲಿ ಮಾಡಬೇಕು. ಸೊ ಅದಕ್ಕೋಸ್ಕರ ಅದಕ್ಕಿಂತ ಮುಂಚೆ ಸ್ನೇಹಿತರನ್ನ ಮಾತಾಡ್ಸ್ಬಿಟ್ರಾಯ್ತು, ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ಬಿಟ್ರಾಯ್ತು. ಮತ್ತು ಎಲ್ಲರೂ ವೇಟ್ ಮಾಡ್ತಾನೆ ಇರ್ತೀರಿ ಡೈಲಿ ಲಾಗ್ಸ್ನ, ಅದಕ್ಕೋಸ್ಕರ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಕೂಡ ಕಫ ಕೆಮ್ಮು ಐತೆ ಅಂತಲೇ ಹೇಳ್ತೀನಿ ಸ್ನೇಹಿತರೆ, ಕಡಿಮೆನ ಆಗ್ವಲ್ತು. ಒಂದು 3-4 ದಿವ್ಸ ರೆಸ್ಟ ಮಾಡಿದ್ದೆ ನಾನು. ಸೊ ನಿಧಾನಕ್ಕೆ ಕಡಿಮೆ ಆಗ್ತೈತಿ. ಸ್ವಲ್ಪ ಟ್ಯಾಬ್ಲೆಟ್ ಎಲ್ಲ ತೊಗೊಳಕತ್ತೀನಿ ನಾನು, ಪರವಾಗಿಲ್ಲ ಅಂತ ಅನ್ಕೊಳ್ತೀನಿ ಈಗ. ಸೊ ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ನೋಡೋಣ. ಇವತ್ತಿನ ದಿವಸ ಹೆಂಗೆಲ್ಲ ಹೋಕೈತಿ, ಏನೆಲ್ಲ ವಿಶೇಷ ಇರ್ತೈತಿ, ಮತ್ತು ನಿಮ್ಗೆಲ್ಲರಿಗೆ ಎಷ್ಟು ಎಂಟರ್ಟೈನ್ ಆಗ್ತೈತಿ ಅಂಥೇಳಿ ನೀವು ಕೂಡ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿರಿ. ಅದೇ ರೀತಿ ಹೊಸ ಸ್ನೇಹಿತರು ಯಾರಿದ್ರಿ ಅಥವಾ ಇನ್ನೂ ಕೂಡ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ನಾ ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ಫಸ್ಟ್ ಬಂದು ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ಬರ್ರಿ, ತಡ ಮಾಡೋದು ಬೇಡ, ಲಾಗ್ ಸ್ಟಾರ್ಟ್ ಮಾಡೋಣ. ನನ್ನ ರುಟೀನಲ್ಲೇ ಇಲ್ಲಿವರೆಗೆ ಏನಾಗೈತಿ, ನಂತರ ಏನಾಕೈತಿ ನಾನು ಶೇರ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಹೇಳಿದೆ ನಿಮ್ಗೆ ಬಿಸಿಲು ಬಿದ್ದೈತಿ ಸಿಕ್ಕಾಪಟ್ಟಿ, ಇವತ್ತೇನು ಮಳೆ ಇಲ್ಲ ಅಂತ ನೋಡ್ರಿ, ಮಸ್ತಾಗೆ ಬಿಸಿಲು ಬಿದ್ದೈತಿ. ಮತ್ತು ಆಲ್ಮೋಸ್ಟ್ ಗಣಪತಿ ತಯಾರಿನೂ ನಡೆದೈತಿ ನೋಡ್ರಿ. ಇದೆಲ್ಲ ಇಷ್ಟು ರೆಡಿ ಮಾಡ್ಸ್ಯಾರ. ನೆಕ್ಸ್ಟ್ ಇನ್ನು ಮತ್ತೆ ಮಾಡ್ತಾರೆ. ಇನ್ನೇನು 2-3 ದಿವಸದೊಳಗೆಲ್ಲ ಫುಲ್ ರೆಡಿ ಆಗೇ ಆಗ್ತೈತಿ. ಶೇರ್ ಮಾಡ್ಕೊಂಡೆ ಮಾಡ್ಕೋತೀನಿ ಎಲ್ಲನೂ ಕೂಡ ನಿಮ್ಮ ಜೊತೆ. ಸೊ ಕ್ಲೈಮೇಟ್ ಅಂತೂ ನೋಡ್ರಿ ಹಿಂಗೈತಿ. ಸ್ವಲ್ಪ ಗಾಳಿ ಐತಿ, ಬಟ್ ಏನು ಮಳೆ ಇಲ್ಲ. ಸೊ ಬಿಸಿಲದ್ದು ನಾನು ಉಪಯೋಗ ತೊಗೋತೀನಿ ಅಂದೆ ಹೇಳಿದೆ ನಿಮ್ಗೆ. ಶೇಂಗಾ ಇಟ್ಟೀನಿ, ಸ್ವಲ್ಪ ಒಣಗಿಸಿಡ್ಬೇಕ್ರಿ, ಇಲ್ಲಾಂದ್ರೆ ಅವು ಒಂಥರ ಏನಾಗ್ತಾವಂದ್ರೆ ಕೆಟ್ಟು ಹೋಗ್ತಾವೆ.
ಇಸ ಇಸ ಆಗ್ಬಿಡ್ತಾವೆ. ಅದಕ್ಕೋಸ್ಕರ ಮತ್ತು ಅವಲಕ್ಕಿ ಬಿಸಿಲಿದ್ದಾಗ ಒಣಗಿಸ್ಬಿಡ್ತೀನಿ. ಅವಲಕ್ಕಿ ಆರ್ಡ್ರಸ್ ಇರ್ತಾವೆ, ಹೀಗಾಗಿ ಬಿಸಿಲೊಳಗೆ ಒಣಗಿಸಿ ಏನು ಅವಲಕ್ಕಿ ಮಾಡ್ತೀವಲ್ರಿ, ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಗ್ತಾವೆ. ಹೀಗಾಗಿ ಬಿಸಿಲಿದ್ದಾಗ ಕಂಪಲ್ಸರಿ ನಾನು ಅವಶ್ಯವಾಗಿ ಅವಲಕ್ಕಿನ ಒಣಗಾಕಿಡ್ತೀನಿ ನೋಡ್ರಿ. ಸೊ ಅವಲಕ್ಕಿ ಮತ್ತು ಶೇಂಗಾನ ಒಣಗಸಾಕತ್ತೀನಿ, ಅವನ್ನಲ್ಲಿ ಇಟ್ಟೀನಿ, ನೋಡ್ತಾ ಇರ್ಬೋದು. ಸೀನ್ರಿ ಇಷ್ಟಪಡ್ತೀರಿ, ಅದಕ್ಕೆ ಶೇರ್ ಮಾಡ್ತಾ ಇರ್ತೀನಿ. ನಿಮಗೆ ಭಾಳ ಇಷ್ಟ ಈ ಕಡೆದೆಲ್ಲ ನೋಡಲಿಕ್ಕೆ, ಅದಕ್ಕೋಸ್ಕರ ನಾನು ಕೂಡ ಶೇರ್ ಮಾಡ್ತೀನಿ ನಿಮ್ಮ ಮುಖಾಂತರ. ನಾನು ಕೂಡ ಇನ್ನೂ ಆನಂದ ಪಡ್ತೀನಿ ಅಂತ ಹೇಳಿ ಇದನ್ನು ವಿಡಿಯೋ ಮಾಡ್ತಾ ನಾನು ನೇಚರ್ನ ಇನ್ನೂ ಹತ್ತಿರದಿಂದ ನೋಡೋಕೆ ಇಷ್ಟ ಆಗ್ತೈತಿ, ಅವಕಾಶ ಸಿಗ್ತೈತೆ ನನಗೂ ಕೂಡ ಅಂಥೇಳಿ. ನೋಡಿರಿ, ಈ ಥರ ಐತಿ ನನ್ನ ಮನೆ ಮುಂದ್ಗಡೆ. ಸೊ ಈ ಕಡೆಗೆ ಬಂದರೆ ಹೇಳಿದೆ ನಿಮಗೆ, ತರಕಾರಿ ತಂದಿದ್ರೆ ಎಲ್ಲ ಸ್ವಚ್ಛ ಮಾಡಿದೆ ಅಂಥೇಳಿ. ಇವು ಕೆಂಪು ಮೆಣಸಿನ್ಕಾಯಿ, ಕೆಂಪು ಚಟ್ನಿ ಆರ್ಡ್ರ್ ಐತಿ, ಹೀಗಾಗಿ ಕೆಂಪು ಮೆಣಸಿನ್ಕಾಯಿ ತರಿಸಿ ನಿನ್ನೆ ನಾನು. ಈಗೇನೈತಿ, ಸ್ವಚ್ಛಗೆ ತೊಳೆದವನ್ನ ಕಾಟನ್ ಬಟ್ಟೆ ಮೇಲೆ ಆರಾಕೀನಿ ನೋಡ್ರಿ. ಇದೆಲ್ಲ ಆರ್ಬೇಕು ಚಲೋ ತಂಗೆಲ್ಲ ನೀರು ಹೋಗ್ಬೇಕು ಅದ್ರದ್ದು. ಆ ನಂತರ ತುಂಬ ಬಿಡಿಸಿ ನಾನು ಅವನ್ನ ಕೆಂಪು ಚಟ್ನಿ ಮಾಡ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ, ಇದ್ರ ಜೊತೆಗೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಹಬ್ಬ ಕೊತ್ತಂಬರಿ ಸೊಪ್ಪು ಅನ್ನೋದ್ಲೆ ನೆನಪಾತ, ನಿಮ್ಮ ಕಡೆ ಕೊತ್ತಂಬರಿ ಸೊಪ್ಪು ರೇಟ್ ಏನೈತೆ ಹೇಳ್ರಿ. ನಮ್ಮ ಕಡೆ 30 ರೂಪಾಯಿ 40 ರೂಪಾಯಿಗೆ ಒಂದು ಕಟ್ಟೈತೆ ನೋಡ್ರಿ. ನಿಮ್ಮ ಕಡೆ ರೇಟ್ ಖಂಡಿತವಾಗ್ಲೂ ತಿಳಿಸ್ರಿ. ತುಂಬ ದುಬಾರಿ ಆಗೈತಿ ಕೊತ್ತಂಬರಿ. ಒಂದು ವಾರ ಆಗಿತ್ತು ತಂದಿದ್ದೇನೆ ಇಲ್ಲ ನಾವು. ಈಗ ನಿನ್ನೆ ತೊಗೊಂಡು ಬಂದಾರ ಕಾಕಾರ ಹೇಳಿದ್ದೆ. ಸೊ ಈ ಥರ ಇದೊಂದಿಷ್ಟು. ಆಮ್ಯಾಗ ಚೌಳಿಕಾಯಿ ತಂದಿದ್ರೆ, ಸೊ ಚೌಳಿಕಾಯಿನೂ ಮುರಿದು ಫ್ರಿಜ್ ಒಳಗೆ ಇಟ್ಬಿಟ್ಟೇನಿ. ಇದಿಷ್ಟು ತರಕಾರಿ ಕೆಲಸ ಆಯಿತು. ಅಡುಗೆ ಮನೆಗೆ ಬಂದ್ರೆ ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ನೋಡ್ತಾ ಇರ್ಬೋದು. ಸ್ವಲ್ಪ ಅರ್ಶಿನ ಹಾಕಿ ಮಾಡಿದ್ದೆ ಇವತ್ತು. ಸ್ವಲ್ಪ ನೆಗಡಿ ಕೆಮ್ಮು ಇರೋದ್ರಿಂದ ಅರ್ಶಿನ ಒಳ್ಳೇದಲ್ಲ, ಸೊ ಹೀಗಾಗಿ ಇವತ್ತು ಅರ್ಶಿನ ಹಾಕಿ ಒಗ್ಗರಣೆ ಮಾಡಿದ್ದೆ. ಇದು ಪುದೀನ ನೋಡ್ರಿ, ಪುದೀನ ಅಲ್ಲೇ ಒಣಗಿ ಹೋಗಿತ್ತು, ಅದನ್ನ ಈಗ ತೆಗೆದ ಫ್ರಿಜ್ನಾಗಿಂದ ತಿಕ್ಕಾಕಿಟ್ಟೀನಿ. ಈ ಒಂದಿಷ್ಟು ಪಾತ್ರೆ ಇದಾವೆ, ಕುಕ್ಕರ್ ಇದಿಷ್ಟು ನಂತರದಲ್ಲಿ ಆರಾಮ್ ತೊಳ್ಕೊತೀನಿ ಅಂತ ಹೇಳಿ. ಇಲ್ಲೇನು ಮಾಡಾಕತ್ತೀನಪ್ಪ ಅಂದ್ರೆ ನಾನು ಕರ್ಚಿಕಾಯಿಗೆ ಹಿಟ್ಟು ಕಲ್ಸಾಕತ್ತೀನಿ ನೋಡ್ರಿ. ಕರ್ಚಿಕಾಯಿ ಮಾಡ್ಬೇಕಂತ ಹೇಳಿದೆ. ಸೊ ಮೈದಾ ಹಿಟ್ಟು ಒಂದು ಚೂರೇ ಚೂರು ಚಿರೋಟಿ ರವೆ ಹಾಕೀನಿ ಇದಕ್ಕೆ, ಒಂದೆರಡು ಚಿಟಿಕೆ ಉಪ್ಪು ಕೂಡ ಹಾಕೀನಿ. ಇದನ್ನು ಚಂದಂಗೆ ನಾದಿ ಇಟ್ಬಿಡ್ತೀನಿ, ಅಂದ್ರೆ ಕಲಿಸಿಡ್ತೀನಿ ನೆನೆಲಿ ಚಲೋ ತಂಗ. ಇದು ಹೂರ್ಣ ನೋಡ್ರಿ, ಕರ್ಚಿಕಾಯಿಗೆ ಏನು ತುಂಬ್ತೀವಲ್ಲ ನಾವು ಅದು ನೋಡ್ರಿ. ಪುಟಾಣಿ ಹಿಟ್ಟು, ಒಣ ಕೊಬ್ಬರಿ, ಆಮೇಲೆ ಏನಪ್ಪ ಬೆಲ್ಲ, ಬಿಳಿ ಎಳ್ಳು, ಗಸಗಸೆ, ಏಲಕ್ಕಿ ಪುಡಿ ಇದೆಲ್ಲನೂ ಹಾಕಿ ನಾವು ಕಡಬೊಳಗೆ ತುಂಬ್ತೀವಿ ನೋಡ್ರಿ. ಇದಿಷ್ಟು ಇದು ರೆಡಿ ಐತಿ. ಶೇಂಗಾ ಹೋಳ್ಗಿದು ಹೂರ್ಣ, ಈ ಹೂರ್ಣ ಎರಡೂ ರೆಡಿ ಮಾಡಿದೆ. ನಿನ್ನೆ ಮಾಡೋಕ್ಕಾಗಲಿಲ್ಲ ಕರ್ಚಿಕಾಯಿ, ಇವತ್ತು ಕರ್ಚಿಕಾಯಿ ಮಾಡೋಣ ಅಂತ. ಸೊ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ ನೋಡ್ರಿ. ಇದನ್ನು ಕಲಿಸಿ ಇಟ್ಟನೆ ಅಂದ್ರೆ ಚಕ್ಲಿ ಮಾಡ್ತೀನಿ. ಇದನ್ನು ಕಲಿಸಿ ಇದು ನೆನೆ ಮಟ್ಟ ಚಕ್ಲಿ ಆಗ್ತಾವೆ. ಸೊ ಇದು ರುಟೀನ್ ನಡೆದೈತಿ. ಹೇಳ್ದೆ ಇವತ್ತು ಶಾವ್ಗೆ ಬಾತ್ ಮಾಡಿದ್ದೆ ಅಂತ ಹೇಳಿ. ಮತ್ತು <clears throat> ಒಂದು ವಾರ ಆಯ್ತು ಏನು ಮಾಡಿದ್ದೇನೆ ಇಲ್ಲ.
ಅಕ್ಕಿ ನೆನೆ ಹಾಕಿ ನೋಡಿರಿ, ನಾಳೆಗೆ ಏನಾದರೂ ಮಾಡಿದ್ರಾಯಿತು. ಹುಷಾರಿಲ್ಲ ಗೊತ್ತಲ್ಲ, ಏನು ಸಿವಿನ ಹತ್ತಂಗಿಲ್ಲ ಅಂಥೇಳಿ, ರುಚಿ ಹತ್ತಂಗಿಲ್ಲ. ಹೀಗಾಗಿ ನಾಳೆ ಮಸ್ತಾಗೆ ದೋಸೆ ಮಾಡಿದ್ರಾಯಿತು ಅಂಥೇಳಿ ಎಲ್ಲನೂ ನೆನೆ ಹಾಕಿ ನಾನು ಬೆಳಗ್ಗೆ ನೆನಪಾದ ತಕ್ಷಣ ಹಾಕ್ಬಿಟ್ಟೇನಿಲ್ಲ ಅಂದ್ರೆ ನೆನಪು ಹಾರ್ಬಿಡ್ತೀನಿ. ಸೊ ಈ ಪಾತ್ರೆ ಮೊನ್ನೆ ಎಲ್ಲಪ್ಪ ಅರ್ಬನ್ ಮಾಲಿಗೆ ಹೋದಾಗ ತೊಗೊಂಡು ಬಂದಿದ್ವಿ ಸಾಂಬಾರು ಮಾಡೋಕೆ. ನನ್ನ ಮಗಳು ಕಾವೇರಿ ಬಿಡಲೇ ಇಲ್ಲ, ಚಂದ ಐತೆ ಚಂದ ಐತೆ ಅಂತ ಹೇಳಿ. ಸೊ ತೊಗೊಂಡು ಬಂದೇವು ನೋಡ್ರಿ. ಸೊ ಇದ್ರೊಳಗೆ ನೆನೆ ಹಾಕೀನಿ. ಇದಿಷ್ಟು ಸ್ನೇಹಿತರೆ, ಅನ್ನ ಸಾಂಬಾರು ನಿನ್ನೆ ದಾಲ್ ಮಾಡಿದ್ವಿ. ಸೊ ರೈಸ್ ದಾಲ್ ಮಾಡಿದ್ವಿ. ಸೊ ಅದೇ ಇತ್ತು, ಅದನ್ನ ತೊಗೊಂಡು ಹೋಗಾಳ ಕಾವೇರಿ, ಬಿಸಿ ಮಾಡಿ ಅದನ್ನ ಕಟ್ಕೊಂಡು ಹೋಗಾಳ. ನನಗೊಬ್ಬಕಿಗೆ ನೋಡೋಣ ಏನ, ಯಾಕಂದ್ರೆ ಮೇನ್ ಅಂದ್ರೆ ಚಕ್ಲಿ ಮಾಡಿದ್ರೆ ಮಧ್ಯಾಹ್ನ ಊಟನ ಹೋಗಂಗಿಲ್ಲ ನನಗೆ. ಅದು ಚಕ್ಲಿದು ಇದನ್ನು ತೊಗೋತೀವಲ್ಲ, ಕರ್ದಿದ್ದು ವಾಸನೆ. ಸೊ ಮಧ್ಯಾಹ್ನ ಊಟನ ಆಗಂಗಿಲ್ಲ. ಸಾಯಂಕಾಲ ಏನಾರ ಹಶುವಾದಾಗ ಏನಾರ ತಿಂದಿರ್ತೀನಿ. ಸೊ ಅದಕ್ಕೆ ಸಾಯಂಕಾಲ ಹಶುವಾದಾಗ ಏನಾರ ಮಾಡ್ಕೊಂಡ್ರೆ ಆಯ್ತಂತ ಅಡುಗೆಗೆ ಏನು ಹೋಗಿಲ್ಲ ನಾನು. ಈಗೇನೈತಿ ಫಟಾಫಟ್ ಅಂತ ನಾನು ಕೆಲಸ ಮಾಡ್ಕೋತೀನಿ, ಯಾಕಂದ್ರೆ ಇವತ್ತು ಕೊರಿಯರ್ ಕಳಿಸ್ಬೇಕು ಸ್ನೇಹಿತರೆ, ಅದಕ್ಕೋಸ್ಕರ. ಸೊ ಬರ್ರಿ ಸ್ಟಾರ್ಟ್ ಮಾಡೋಣ. <clears throat> Welcome back ಸ್ನೇಹಿತರೆ. ನೋಡಿರಿ, ಒಮ್ಮೆ ಸಾಯಂಕಾಲ ತೊಗೊಂಡೆ ನಾನು. ಮತ್ತು ಬೆಳಗ್ಗೆ ನಿಮಗೆ ಹೇಳಿದೆ ನಾನು ಕರ್ಚಿಕಾಯಿ ಮಾಡಬೇಕು ಅಂಥೇಳಿ. ಕರ್ಚಿಕಾಯ್ದು ಹಿಟ್ಟು ನಾದಿಟ್ಟು ಅಂದ್ರೆ ಕಲಸಿಟ್ಟೆ. ಬಟ್ ಕರ್ಚಿಕಾಯಿ ಇವತ್ತು ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ, ಯಾಕಂದ್ರೆ ಚಕ್ಲಿ ಮಾಡೋದು ಟೈಮ್ ಆಯಿತು. ಹೇಳಿದೆ ನನಗೂ ಸ್ವಲ್ಪ ಆರಾಮಿಲ್ಲ ಅಂಥೇಳಿ. ಸೊ ಇದನ್ನು ಮಾಡೋದ್ರೊಳಗೆ ಅಂದ್ರೆ ಭಾಳ ತಲೆನೋವು ಸ್ಟಾರ್ಟ್ ಆಯ್ತು ನನಗೆ. ಸೊ ಚಕ್ಲಿ ಅಷ್ಟ ಮಾಡಿ ಏನು ಮಾಡಿದೆ, ಶೇಂಗಾ ಹೋಳಿಗೆ ಮಾಡಿದೆ ನೋಡಿರಿ. ಶೇಂಗಾ ಹೋಳಿಗೆದು ಆರ್ಡ್ರ್ ಇತ್ತು, ಅದನ್ನು ಕೂಡ ಹೇಳಿದೆ ನಿಮ್ಗೆ. ಸೊ ನೋಡಿರಿ, ಶೇಂಗಾ ಹೋಳಿಗೆನೂ ಮಾಡಿದ್ದೀನಿ. ಇವನ್ನೆಲ್ಲ ಫುಲ್ಲ ಬೆಳಗ್ಗೆ ಮಾಡೇನ ಆರು ಹಾಕಿಬಿಟ್ಟಿದ್ದೆ. ಇವು ಆರ್ಬೇಕ್ರಿ, ಹಂಗೆ ಬಿಸಿ ಬಿಸಿದ ಪ್ಯಾಕ್ ಮಾಡೋಕೆ ಬರೋಂಗಿಲ್ಲ. ಅದಕ್ಕೋಸ್ಕರ ಇವನ್ನ ನೀಟಾಗಿ ಆರು ಹಾಕಿದ್ದೆ ನ್ಯೂಸ್ ಪೇಪರ್ ಮೇಲೆ. ತಣ್ಣಗಾಗಿ ಆಗಬೇಕು, ಸಿಂಗಲ್ ಸಿಂಗಲ್ ಆರು ಹಾಕ್ಬೇಕ್ರಿ ಇವನ್ನ. ಚಲೋ ತಂಗ ಆರಿಸಿ ಆದಮೇಲೆ ಈ ಥರ ನಾವು ಡಬ್ಬಿ ಒಳಗಾದರೂ ಹಾಕಿಟ್ಕೊಳ್ಬೋದು, ಇಲ್ಲ ಈ ಥರ ನಾವು ಕಳಿಸ್ಕೊಡೋದಿದ್ರೆ ಪ್ಯಾಕ್ ಆದರೂ ಮಾಡಬಹುದು. ಬಿಸಿ ಬಿಸಿ ಮಾಡೋಕ್ಕೆ ಬರೋಂಗಿಲ್ಲ. ಸೊ ಆ ನಂತರ ಚಕ್ಲಿ ಕೂಡ ಮಾಡಿದೆ. ನೋಡ್ತಾ ಇದ್ರಲ್ಲ, ಚಕ್ಲಿ ಮಸ್ತ್ ಅಂದ್ರೆ ಮಸ್ತ್ ಬಂದಾವೆ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ. ಸೊ ಇಷ್ಟೊಂದು ಚಕ್ಲಿ ಮಾಡಿದೆ. ಮಾಡೋಕಂದ್ರೆ ತಲೆ ಭಾಳ ನುಸಾಕತ್ತು, ಸುಮ್ಮನೆ ಹೋಗಿ ಮಲ್ಕೊಂಡ್ಬಿಟ್ಟೆ. ಮಲ್ಕೊಂಡು ಅಂದ್ರೆ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಡ್ಬಿಟ್ಟೆ ಸ್ನೇಹಿತರೆ. ಫುಲ್ ರೆಸ್ಟ್ ಆಯ್ತು ಅಂತ ಹೇಳ್ಬೋದು. ಈಗ ಸಾಯಂಕಾಲ ಎದ್ದು ಆ್ಯಸ್ ಯೂಶ್ವಲ್ ಎಲ್ಲ ಕಸ ಅದು ಹೊಡಗಿ, ಬಾಗಿಲು ಕಸ ಅದು ಹೊಡೆದೆ. ಸೊ ಬಾಗಿಲ ಎಲ್ಲ ಕಸ ಗುಡಿಸ್ಕೊಂಡು ಬಂದೆ. ಈಗೇನೈತಿ, ಇವನ್ನ ಆರ್ಯಾವ, ಇವು ಚಕ್ಲಿ ಆರ್ಬೇಕು ಫಸ್ಟ್. ಸೊ ಇವು ತಣ್ಣಗಾಗ್ಯಾವು, ಇವನ್ನು ಕೂಡ ಈಗ ನಾನು ತೂಕ ಮಾಡಿ ಇಡ್ಬೇಕು ನೋಡ್ರಿ ಸ್ನೇಹಿತರೆ. ಸೊ ಕರ್ಚಿಕಾಯಿ ನಾಳೆ ಮಾಡೋದಂತ ಹೇಳಿ, ಮತ್ತು ಹೆಂಗೂ ಹಿಟ್ಟು ನಾದ್ಬಿಟ್ಟಿದ್ನಲ್ಲ, ಮತ್ತು ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಅದನ್ನು ಶೇಂಗಾ ಹೋಳಿಗೆ ಮಾಡಿಬಿಟ್ಟೆ. ಎರಡಕ್ಕೂ ಹಿಟ್ಟು ಸೇಮ್ ಇರ್ತೈತಿ, ಅದಕ್ಕೋಸ್ಕರ ಆರಾಮಾಗಿ ಕುತ್ಕೊಂಡು ಶೇಂಗಾ ಹೋಳಿಗೆ ಮುಗಿಸಿದೆ. ಕರ್ಚಿಕಾಯಿನ ನಾಳೆ ಮಾಡ್ತೀನಿ.
ಈಗ ಇವನ್ನ ಫುಲ್ ಪ್ಯಾಕ್ ಮಾಡಿ ರೆಡಿ ಇಡ್ತೇನೆ ನೋಡ್ರಿ ಸ್ನೇಹಿತರೆ. ಕಾವೇರಿ ಇನ್ನೂ ಬಂದಿಲ್ಲ, ಕಾವೇರಿದ ವೆಯ್ಟ್ ಮಾಡಾಕತ್ತೀನಿ ನಾನು. ಇನ್ನೇನು ಬರೋ ಟೈಮ್ ಆಗೈತಿ ಸ್ನೇಹಿತರೆ.
E F G.
ಸ್ನೇಹಿತರೆ, ಕಾವೇರಿ ಬಂದಾದ ನಂತರ ಚಹಾ ಕುಡಿದ್ವಿ. ಚಹಾ ಕುಡ್ದಾದ ನಂತರ ಆಕಿನೂ ಕೂಡ ಸ್ವಲ್ಪ ಅಕ್ಕಿ ಎಲ್ಲ ಮಿಕ್ಸಿ ಮಾಡಿದ್ಲು. ಅಕ್ಕಿ ನೆನೆ ಹಾಕಿದ್ದೆಲ್ಲ ಅದನ್ನೆಲ್ಲ ರುಬ್ಬಿದ್ಲು. ರುಬ್ಬಿ ಆದ ನಂತರ ಸ್ವಲ್ಪ ಸಜ್ಜಕ ಅಂತ ಮಾಡ್ತೀವಿ ನಮ್ಮ ಕಡೆಗೆ, ಸ್ವೀಟ್. ಅಮಾವಾಸ್ಯೆ ಇತ್ತಲ್ಲ, ಸೊ ಸಜ್ಜಕ ಮಾಡಿ ಅನ್ನ ಸಾರು ಮಾಡಿ ನೈವೇದ್ಯ ಮಾಡಿ ಊಟ ಎಲ್ಲ ಮಾಡಿದ್ವಿ. ಸೊ ಕಾಕನ ಜೊತೆಗೆ ತನು ಬಂದ್ಲು ನೋಡ್ರಿ. ಕಾಕಾರೇನು ಬರ್ತಾರಲ್ಲ ಇಲ್ಲಿಗೆ, ಅವಾಗ ತನು ಕೂಡ ಬಂದ್ಲು. ಬಂದು ಆಕಿನೂ ಕೂಡ ನಮ್ಮ ಜೊತೆ ಊಟ ಮಾಡಿದ್ಲು. ಊಟ ಮಾಡಿ ಇನ್ನೇನು ಮಲಗ್ತಾ ಇದ್ದೀವಿ. ಇದೊಂದು ಡೈರಿ ಸಿಕ್ತಕಿಗೆ. ಆ್ಯಕ್ಚುಲಿ ನಂದು ಒಂದು ರಫ್ ಡೈರಿ ಅದು. ಅರ್ಜೆಂಟಾಗಿ ಏನಾರು ನೋಟ್ ಮಾಡೋದಿದ್ರೆ ಅದನ್ನೊಂದು ಇಟ್ಟಿರ್ತೀನಿ ನಾನು. ಅದನ್ನು ಈಗ ಕಸ್ಟಮರ್ ಆರ್ಡ್ರ್ ಕೊಡೋದಾಗಲಿ, ಇಲ್ಲ ಏನಾದರೂ ನಾನು ಏನಾರ ಯಾವುದಾದ್ರು ಅರ್ಜೆಂಟ್ ಫೋನ್ ನಂಬರ್ಸು ಮತ್ತೊಂದು ಏನಾರ ನೋಟ್ ಮಾಡೋದಿದ್ರೆ ಇದ್ರೊಳಗೆ ಇಟ್ಕೊಂಡಿರ್ತೀನಿ. ಅದನ್ನು ಸಿಕ್ಬಿಟ್ಲೆ ಅಂದ್ರೆ ಆಕಿದು ಅಭ್ಯಾಸ ನಡೆದೈತಿ, ನೋಡಾಕತ್ತೀರಿ ನೀವು. ಸೊ ABCD ಬರೆಯೋದು, ಆ ಬರೆಯೋದು ಮಾಡ್ತಾನೆ ಇದ್ಲ. ಇನ್ನೂ ಅಷ್ಟೊಂದು ಪರ್ಫೆಕ್ಟಾಗಿ ಜಡ್ ಮಟ್ಟ ಬಹೆಟ್ ಬರೆಯೋಕೆ ಬರಲ್ಲ. ನಾವೇನಾದರೂ ಹಾಕಿ ಕೊಟ್ಟರೆ ನೋಡಿ ನೀಟಾಗಿ ಬರೀತಾಳು. ಬಟ್ ಹೇಳ್ತಾಳೆ A for apple ಈ ಥರ ಎಲ್ಲ ಹೇಳ್ತಾಳೆ. ಒಂದೊಂದು ನಡಕ್ಕೆ ನೆನಪು ಹಾರ್ತಾಳೆ, ಬಟ್ ಹೇಳ್ತಾಳೆ. ಅವಂತೂ ಹೇಳಕ್ಕೆ ಬರ್ತೈತಿ. ಇನ್ನು ABCD ಇನ್ನೂ ರೂಢಿ ಆಗಬೇಕು. ಬಹೆಟ್ ಇಷ್ಟು 26 ಬರಲ್ಲ, ಮಿಡ್ಲು ಮಿಡ್ಲು ಮಿಸ್ ಮಾಡ್ತಾಳೆ. ಹೀಗಾಗಿ ನಾನು ಮೇಲಕ್ಕಿಗೆ ನೀಟಾಗಿ ಹಾಕಿಕೊಟ್ಟಿದ್ದೆ, ನೀನು ನೋಡಿ ಅದನ್ನು ಅಂದ್ಕೊಂಡು ಬರೀ ಅಂತ ಹೇಳಿ. ಆಕಿಗೆ ಇಂಟ್ರೆಸ್ಟು, ಬಟ್ ಆಕಿಗೆ ಅದು ಮೂಡ್ ಬರಬೇಕು ಅಭ್ಯಾಸ ಮಾಡೋದು. ನಾವು ಬ್ಯಾಡ ಅಂದ್ರೂ ಆಕಿಗೆ ಸಾಕಾಗೋ ಮಟನೂ ಅದನ್ನು ಬರೀತಾನೆ ಇರ್ತಾ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೇನಿಲ್ಲ, ಎಲ್ಲದರೊಳಗೂ ಬೆರೀತಾಳೆ. ಒಂದು ಅಭ್ಯಾಸದ ವಿಷಯದಾಗ ಆಗಿರ್ಬೋದು, ಮತ್ತು ಒಂದು ಡಾನ್ಸು, ಸಿಂಗಿಂಗು, ತಾನ ತಾನ ಒಂಥರ ಆ್ಯಕ್ಟಿಂಗ್ ಮಾಡೋದು. ಆಕೆ ನೋಡೇ ನೋಡಿರಿ, ಆಕೆ ಬಗ್ಗೆ ಜಾಸ್ತಿ ನಾನು ನಿಮಗೇನು ಹೇಳೋದು ಬೇಕಾಗಿಲ್ಲ. ಈ ಥರ ಎಲ್ಲ ಬಹಳನ ಜಾಣೆ ಇದ್ದಾಳೆ ಅಂತಲೇ ಹೇಳ್ಬೋದು. ಮತ್ತು ಈಗ ಸ್ಕೂಲಿಗೆ ಹೊಂಟಾಗಿಂದ ಸ್ವಲ್ಪ ಇನ್ನೂ ಕೂಡ ಜಾಸ್ತಿ ಒಂದು ಹಾಡಿನ ಬಗ್ಗೆ, ಒಂದು ಸ್ಟಡಿ ಬಗ್ಗೆ ಸ್ವಲ್ಪ ಇನ್ನೂ ಕೂಡ ಒಲವು ಬರಾಕತ್ತೈತೆ ಆಕೆಗೆ. ಇಲ್ಲಾಂದ್ರೆ ಬೇರೆ ಕಡೆನೇ ಇದು ಇರ್ತಿತ್ತು. ಈಗ ಸ್ಕೂಲ್ಗೆ ಹೊಂಟಾಗಿಂದ ಅವ್ರಿಗೆ ಟೀಚರ್ಗೆಲ್ಲ ಹೇಳ್ತಾಳಂತ, ನನಗೂ ಹೋಮ್ವರ್ಕ್ ಕೊಡಿರಿ, ಹಾಕಿ ಕೊಡಿರಿ, ಹೀಗೆಲ್ಲ ಹೇಳ್ತಾಳಂತ. ಯಾಕಂದ್ರೆ ಅವ್ರ ಮಮ್ಮಿನೂ ಸ್ವಲ್ಪ ಈಗ ಆಕಿನೂ ಅದೇ ಸ್ಕೂಲ್ನಾಗ ಟೀಚರು, ಬಟ್ 4th 5th standard ತೊಗೋತಾಳೆ ಆಕಿ ಉಷಾ.
ಬಟ್ ಮನೆಗೆ ಬಂದಮೇಲೆ ಒಂದು 3-4 ಮಕ್ಕಳು ಟ್ಯೂಷನಿಗೆ ಬರ್ತಾರೆ. ಆ ಟ್ಯೂಷನ್ ತೊಗೊಳ್ಳೋ ಮುಂದೆ ಈಕಿಗೂ ಕೂಡಿಸ್ತಾಳೆ. ಕೂಡಿಸ್ತಾಳೆ ಅನ್ನೋಕಿನ್ನ ಈಕಿನ ಕೂತ್ ಬಿಡ್ತಾಳಂತ ಟ್ಯೂಷನ್ ಹುಡುಗರ ಜೊತೆ ಅಭ್ಯಾಸಕ್ಕೆ. ಸೊ ಅವರೆಲ್ಲ ಹೋಮ್ವರ್ಕು ನನಗೆ ಟೀಚರ್ ಹೋಮ್ವರ್ಕ್ ಕೊಟ್ಟಾರ ಹಂಗೆ ಹಿಂಗೆ ಅಂತ ಹೇಳಿದ ಕೇಳ್ಕೊಂಡು ಅವ್ರ ಟೀಚರಿಗೆ ಹೋಗಿನೂ ನನಗೂ ಹೋಮ್ವರ್ಕ್ ಕೊಡ್ರಿ, ನಾನು ಮಾಡ್ಕೊಂಡು ಬರ್ತೀನಿ ಅಂತಂದ್ಲಂತ. ಸೊ ಅವ್ರ ಟೀಚರು ಉಷಾನ್ ಮುಂದೆ ಅಂದ್ರೆ ಎಲ್ಲ ಕಲೀಗ್ಸಲ್ಲ, ಸೊ ನಿಮ್ಮ ಮಗಳು ಹಿಂಗೆ ಅನ್ನಕತ್ತಿದ್ಲು ಅಂದ್ರೆ ಹೇಳಿದ್ಲಂತ. ಅವ್ರು ನನಗೆ ಉಷಾ ಬಂದು ಹಿಂಗೆ ನೋಡ್ರಿ ಅಂತ ಹೇಳಿದ್ಲು. ಖುಷಿ ಆಯ್ತು, ಜಾಣೆ ಆಗಲಿ ಹಿಂಗೆ ಅಂಥೇಳಿ. ಸೊ ನಮ್ಮ ತನಗೆಲ್ಲರೂ ಆಶೀರ್ವಾದ ಮಾಡಿರಿ, ಆಕೆಗೆ ಒಂದು ಒಳ್ಳೆ ವಿದ್ಯಾ ಬುದ್ಧಿ, ಒಂದು ಆಯುರಾರೋಗ್ಯ ಎಲ್ಲನೂ ಭಗವಂತ ಕೊಡಲಿ ಅಂತ ಹೇಳಿ. ಆಕೆ ನೋಡಿದ್ರೆ ಖುಷಿ ಆಗ್ತೈತಿ, ಭಾಳ ಆ್ಯಕ್ಟಿವ್ ಇರ್ತಾಳಲ್ಲ, ನಮಗೆ ಒಂಥರ ಖುಷಿ ಅನಿಸ್ತೈತಿ. ಕಾವೇರಿ ಊಟ ಆದ ನಂತರ ಎಲ್ಲನೂ ಪಾತ್ರೆ ತೊಳಿತಾ ಇದ್ಲು. ಸೊ ನಾವಿಲ್ಲೇ ಹಾಸಿಗೆ ಎಲ್ಲ ರೆಡಿ ಮಾಡಿ ಕಾಕ ನ್ಯೂಸ್ ನೋಡ್ತಾಯಿದ್ರು. ನಾ ತನು ಪುಟಾಣಿ ಜೊತೆ ಆಕಿಗೆ ಒಂಚೂರು ಎಲ್ಲ ಹಾಕಿಕೊಟ್ಟಿದ್ದೆ. ಆಕೆ ಬರಿತಾ ಇದ್ಲು, ಗೊತ್ತಾಗ್ಲಾರ್ದು ಕೇಳ್ತಾ ಇದ್ಲು. ಸೊ ಈ ರೀತಿಯಾಗಿ ಮತ್ತು ಆಕಿದು ಮಾತು ಕೇಳೋಕೆ ಒಂದು ಚಂದ ಅಂತ ಹೇಳ್ಬೋದು. ಮುದ್ದು ಮುದ್ದಾಗಿ ಮಾತಾಡ್ತಾಳೆ, ಅದ್ರಾಗ ಆ್ಯಕ್ಷನ್ ಎಲ್ಲ ಮಾಡಿ ಮಾತಾಡ್ತಾಳಲ್ಲ, ಅದನ್ನು ನೋಡೋದ ಒಂದು ಖುಷಿ, ಕೇಳೋದ ಒಂದು ಖುಷಿ ಅಂಥೇಳಿ. ಸೊ ಹೀಗಾಗಿ ಈ ದಿನ ಈ ರೀತಿಯಾಗಿ ರುಟೀನ್ ಹೋತಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಸೊ ಹೆಂಗೆ ಅನ್ನಿಸ್ತು ಸಿಂಪಲ್ ಆದ ಬ್ಲಾಗ್, ಬಿಡ್ಲಾರ್ದನ ಸ್ವಲ್ಪರೇ ಯಾಕಾಗಲಿ ನಾನು ಶೇರ್ ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಸ್ವೀಟಾಗಿ ಶಾರ್ಟಾಗಿ ಈ ಒಂದು ವ್ಲಾಗ್ನ ಶೇರ್ ಮಾಡಕತ್ತೀನಿ. I hope ನೀವೆಲ್ಲರೂ ಇಷ್ಟಪಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಮತ್ತೊಂದು ಬ್ಲಾಗ್ ಒಂದಿಗೆ ಭೇಟಿ ಆಗ್ತೀನಿ. ಧನ್ಯವಾದ.
R A B C D E.
ಹಾಂ, E for
E for elephant.
Elephant.
ತಡಿ, ಏನು ಬೇಡ.
ಹೆಂಗಿರ್ತೈತೆ ಎಲಿಫೆಂಟ್?
ಹಿಂಗ.
ಹೆಂಗೆ? ಹಂಗನ ಎಲಿಫೆಂಟ್ ಅನ್ನೋದು? ಹ್ಞೂ. ಮತ್ತು ಅದ್ರ ನೆಕ್ಸ್ಟ್ ಇ ಆದಮೇಲೆ? ಹ್ಞೂ, ಇ ಆದಮೇಲೆ ಏನದು?
ಅದಕ್ಕೆ ಏನಂತಾರೆ? ಏನು? F for fish.
ಹೆಂಗಿರ್ತೈತೆ ಫಿಶ್? ಫಿಶ್ ಅನ್ನೋದು? ಹ್ಞೂ, good. Next
A A A B C D E F G.
G. G. G for?
G for goat.
G for?
G for goat.